ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಇ ಪಿ ಎಫ್ ಒ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕೆ ಇರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ದಿನ ಸರ್ಕಾರಿ ನೌಕರರಿಗೆ, ನಿವೃತ್ತ ಸರ್ಕಾರಿ ನೌಕರರಿಗೆ ಸೆವೆಂತ್ ಪೇ ಕಮಿಷನ್ನ ಒಂದು ಲೇಟೆಸ್ಟ್ ಅಪ್ಡೇಟನ್ನು ತೆಗೆದುಕೊಂಡು ಬಂದಿದ್ದೀನಿ. ಇವತ್ತಿನ ವೃತ್ತಪತ್ರಿಕೆಯಲ್ಲಿ ಆಗಸ್ಟ್ ತಿಂಗಳಲ್ಲಿ ವೇತನ ಆಯೋಗದ ವರದಿ ಜಾರಿ ಅಂತ ಒಂದು ವರದಿ ಬಂದಿದೆ. ಇದು ಎಷ್ಟು ಸತ್ಯ, ಎಷ್ಟು ಸುಳ್ಳು? ಸರ್ಕಾರಿ ನೌಕರರಿಗೆ, ನಿವೃತ್ತ ನೌಕರರಿಗೆ ಸೆವೆಂತ್ pay commission ರಿಪೋರ್ಟ್ ಯಾವಾಗ ಸಬ್ಮಿಟ್ ಆಗತ್ತೆ? ನೌಕರ ಸಂಘಗಳು ಸರ್ಕಾರಿ ನೌಕರರ ಹಿತವನ್ನು ಏಕೆ ಕಾಪಾಡ್ತಾ ಇಲ್ಲ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ನಿಮ್ಮ ಮುಂದೆ ಹಾಜರುಪಡಿಸ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರಿ ನೌಕರರು ಹಾಗೂ ನಿವೃತ್ತ ಸರ್ಕಾರಿ ನೌಕರರ ಸಂಬಳ ಹಾಗೂ ಪಿಂಚಣಿ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ ಸೆವೆಂತ್ pay commission ರಚನೆ ಆಗಿತ್ತು. ಅದು ಎರಡು ವರ್ಷ, ಸತತವಾಗಿ ಎರಡು ವರ್ಷ ಅಧ್ಯಯನ, ಸಂಶೋಧನೆ ಏನೇನೋ ಮಾಡಿ ಒಂದು ಮುಕ್ಕಾಲು ವರ್ಷಕ್ಕೆ ತನ್ನ ರಿಪೋರ್ಟನ್ನು ಗೌರ್ಮೆಂಟಿಗೆ ಸಬ್ಮಿಟ್ ಅಂತೂ ಮಾಡ್ತು. ಆ ರಿಪೋರ್ಟ್ ಸಬ್ಮಿಟ್ ಮಾಡೋ ಟೈಮಿಗೆ ನಮ್ಮ ಗ್ರಹಚಾರ ಸರಿ ಇರಲಿಲ್ಲ. ಅದೇ ಟೈಮಿಗೆ ಲೋಕಸಭಾ ಚುನಾವಣೆ ಬೇರೆ ಬಂತು. ಆ ಲೋಕಸಭಾ ಚುನಾವಣೆ ಬಂದಿರೋದ್ರಿಂದ ಸೆವೆಂತ್ pay commission ಏನು ರಿಪೋರ್ಟ್ ಸಬ್ಮಿಟ್ ಮಾಡಿತ್ತು, ಆ ರಿಪೋರ್ಟು ಹಾಗೆ ಪೆಂಡಿಂಗ್ ಇತ್ತು. Seventh pay commission twenty seven point five percent ಫಿಟ್ಮೆಂಟನ್ನು ಕೊಡಬೇಕು ಅಂತ ಹೇಳಿತ್ತು. ಲೋಕಸಭಾ ಚುನಾವಣೆ ಏನೋ ಮುಕ್ತಾಯ ಆಯಿತು. ಇನ್ನು ಆದರೂ ಕೂಡ ನಮಗೆ seventh pay commission report implement ಆಗತ್ತೆ, ನಮ್ಮ ಸಂಬಳ ಪಿಂಚಣಿ ಹೆಚ್ಚಳ ಆಗತ್ತೆ ಅಂತ ಜಾತಕ ಪಕ್ಷಿಗಳ ಹಾಗೆ ಸರ್ಕಾರಿ ನೌಕರರು, ನಿವೃತ್ತ ನೌಕರರು ಕಾಯ್ತಾ ಇದ್ರು. ಬಟ್ ಆಗಿದ್ದೇನು? ಏನೂ ಇಲ್ಲ. ನೀತಿ ಸಂಹಿತೆ ಮುಕ್ತಾಯ ಆಯಿತು. ಮೂರು ಸಚಿವ ಸಂಪುಟ ಸಭೆ ನಡೀತು. ಇದುವರೆಗೆ ಸರ್ಕಾರಿ ನೌಕರರಿಗೆ ಸಂಬಳ ಪಿಂಚಣಿ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಮಾಹಿತಿ ಬಂದಿಲ್ಲ. ನೌಕರ ಸಂಘಗಳು ಯಾಕಿದೆ? ಸರ್ಕಾರಿ ನೌಕರರ ಪ್ರತಿನಿಧಿಗಳಾಗಿ ಸರ್ಕಾರದೊಂದಿಗೆ ಮಾತುಕತೆ ನಡೆಸಿ ಸೆವೆಂತ್ pay commission ರಿಪೋರ್ಟನ್ನು ಇಂಪ್ಲಿಮೆಂಟ್ ಮಾಡಿಸ್ಬೇಕಾದಂಥ ಸರ್ಕಾರಿ ನೌಕರ ಸಂಘಗಳು, ಒಂದೊಂದು ಇಲಾಖೆಗೆ ಒಂದೊಂದು ಸಂಘ ಇದೆ. ಒಂದು ಸಂಘನ ಅಂತ ನಾನು ಹೇಳಲ್ಲ, ಒಂದೊಂದು ಇಲಾಖೆಗೆ ಒಂದೊಂದು ಸಂಘ ಇದೆ. ಕೆಲವು ಇಲಾಖೆಗೆ ಮೂರು ನಾಲ್ಕು ಸಂಘಗಳಿದೆ. ನೌಕರ ಸಂಘದ ಪ್ರತಿನಿಧಿಗಳು ನೌಕರರ ಹೆಸರಿನಲ್ಲಿ ಸಭೆ ನಡೆಸಿ ಓಡಾಡೋದೇ ಕೆಲಸನ, ನೌಕರರ ಹಿತ ಕಾಪಾಡೋದು ಅವರು ಬೇಡವಾ? ಯಾವಾಗ Seventh pay commission implement ಮಾಡಿಸ್ತೀರಿ? ಇದಕ್ಕೆ ಉತ್ತರ ಕೊಡಲೇಬೇಕು. ನಿಮ್ಮ ಜವಾಬ್ದಾರಿ. ಮುಂದೆ ನೀವು ನೌಕರ ಸಂಘದ ಪ್ರತಿನಿಧಿ ಆಗಬೇಕು ಅಂದಾಗ ಮತ್ತೆ ಸರ್ಕಾರಿ ನೌಕರರ ಬಳಿಯೇ ಬರ್ತೀರಿ. ಅವಾಗ ಸರ್ಕಾರಿ ನೌಕರರು ಕಾಯ್ತಾ ಇರ್ತಾರೆ. ದಯವಿಟ್ಟು ನೌಕರ ಸಂಘಗಳು ಈಗಲಾದರೂ ಎಚ್ಚೆತ್ತುಕೊಂಡು ಸರ್ಕಾರಿ ನೌಕರರಿಗೆ, ನಿವೃತ್ತ ನೌಕರರಿಗೆ, ಪಿಂಚಣಿದಾರರಿಗೆ ಸಂಬಳ ಹಾಗೂ ಪಿಂಚಣಿ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ ಕಾರ್ಯೋನ್ಮುಖವಾಗಿ ಸರ್ಕಾರಗಳ ಮೇಲೆ ಒತ್ತಡ ತಂದು ಆದಷ್ಟು ಶೀಘ್ರದಲ್ಲೇ ಸರ್ಕಾರಿ ನೌಕರರಿಗೆ, ನಿವೃತ್ತ ನೌಕರರಿಗೆ, ಪಿಂಚಣಿದಾರರಿಗೆ seventh pay commission implement ಆಗೋ ಹಾಗೆ ಮಾಡಿ. Seventh pay commission implement ಆಗಿ ಟೂ ಇಯರ್ಸ್ ಆಗಬೇಕಿತ್ತು, ಆದರೆ ಇದುವರೆಗೆ ಅದ್ರ ಇಂಪ್ಲಿಮೆಂಟೇಷನ್ ಆಗಿಲ್ಲ. ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಅದು ಇಂಪ್ಲಿಮೆಂಟ್ ಆಗಬೇಕಿತ್ತು, ಇದುವರೆಗೆ ಆಗಿಲ್ಲ. ಆಮೆಗತಿಯಲ್ಲಿ ಸಾಗ್ತಾ ಇದೆ. ಆಗಲೇ ಸೆವೆಂತ್ ಪೇ ಕಮಿಷನ್ನ ಅವಧಿ ಎರಡು ವರ್ಷ ಮುಕ್ತಾಯ ಆಗಿ ಯಶಸ್ವಿಯಾಗಿ ಮೂರನೇ ವರ್ಷಕ್ಕೆ ಕಾಲಿಟ್ಟಿದೆ. ಆದರೆ ಇದುವರೆಗೆ seventh pay commission report implement ಆಗಿಲ್ಲ. ಯಾಕೆ ಸರ್ಕಾರಿ ನೌಕರರನ್ನ ಕಂಡ್ರೆ ನಿರ್ಲಕ್ಷ್ಯತನ? ಸರ್ಕಾರಿ ನೌಕರರಿಗೆ ಬೆಲೆ ಇಲ್ವಾ? ಸರ್ಕಾರಿ ನೌಕರರ ಸಮಸ್ಯೆಗಳಿಗೆ ಸರ್ಕಾರಿ ನೌಕರ ಸಂಘಗಳು ಏಕೆ ಸ್ಪಂದಿಸ್ತಾ ಇಲ್ಲ? ದಯವಿಟ್ಟು ಸರ್ಕಾರಿ ನೌಕರ ಸಂಘಗಳು ಇದಕ್ಕೆ ಉತ್ತರ ನೀಡಬೇಕು. ಆದಷ್ಟು ಶೀಘ್ರದಲ್ಲೇ ಸರ್ಕಾರಿ ನೌಕರರ ಹಿತ ಕಾಪಾಡುವಂತೆ ಮಾಡಬೇಕು. ಸರ್ಕಾರಿ ನೌಕರರಿಗೆ seventh pay commission implementation ಮಾಡಿಸ್ಬೇಕು. ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ವ್ಯವಸ್ಥೆನ ಇಂಪ್ಲಿಮೆಂಟ್ ಮಾಡಿಸ್ಬೇಕು. ಎನ್ ಪಿ ಎಸ್ ನೌಕರರ ಸಮಸ್ಯೆಗಳನ್ನು ಬಗೆಹರಿಸಿ ಅವರಿಗೆ ಒ ಪಿ ಎಸ್ ಜಾರಿಯಾಗುವಂತೆ ಮಾಡುವಂಥ ಕೆಲಸವನ್ನ ನೌಕರ ಸಂಘಗಳು ದಯವಿಟ್ಟು ಮಾಡಿ. ನಿಮ್ಮ ಮೇಲೆ ನಾವೆಲ್ಲ ವಿಶ್ವಾಸ ಇಟ್ಟಿದ್ದೀವಿ. ಕರ್ನಾಟಕದ ಸುಮಾರು ಏಳೂವರೆ ಲಕ್ಷಕ್ಕೂ ಹೆಚ್ಚು ಸರ್ಕಾರಿ ನೌಕರರು, ಮೂರುವರೆ ಲಕ್ಷಕ್ಕೂ ಹೆಚ್ಚು ನಿವೃತ್ತ ಸರ್ಕಾರಿ ನೌಕರರು ನೌಕರ ಸಂಘಗಳ ಮೇಲೆ ವಿಶ್ವಾಸ ಇಟ್ಟು ನಿಮ್ಮನ್ನ ಚುನಾಯಿಸಿ ಕಳಿಸಿದೀವಿ. ನೌಕರ ಸಂಘಗಳೇ, ಇನ್ನಾದರೂ ಗಾಢ ನಿದ್ರೆಯಿಂದ ಎದ್ದು ನೌಕರರ ಸಂಘಗಳ ಪ್ರತಿನಿಧಿಗಳೆಲ್ಲ ಸೇರಿ ಸೆವೆಂತ್ ಪೇ ಕಮಿಷನ್ನ ರಿಪೋರ್ಟ್ ಇಂಪ್ಲಿಮೆಂಟ್ ಆಗೋ ಹಾಗೆ ಮಾಡಿ ಪುಣ್ಯ ಕಟ್ಕೊಳ್ಳಿ. ಈ ಮಾಹಿತಿ ತಮಗೇನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಲು ಈ ಚಾನಲ್ಗೆ ಜಾಯ್ನ್ ಆಗಿ ಉಚಿತವಾಗಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ. ಜೈ ಹಿಂದ್.